ನಮ್ಮ ಅಂಬೇಡ್ಕರ್ ಭವನ ಕೇಶಿ ರಸ್ತೆ ಮಾಡಕ್ಕೆ ಹೊಡೆದಾಕ್ಬಿಟ್ಟವ್ರೆ. ದಯಮಾಡಿ ಮಹಾದೇವಪ್ಪನವ್ರಿಗೆ ತಾವು ಆದೇಶ ಮಾಡಿ ಉತ್ತಮವಾದಂತ ಒಂದು ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ತಾವು ಆದೇಶವನ್ನ ನೀಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಅನೇಕ ಕಾರ್ಯಕ್ರಮಗಳನ್ನ ಈ ರಾಜ್ಯ ಜನತೆ ಕೊಟ್ಟಿದ್ದೀರ ತಾವು. ಅದು ಪ್ರಮುಖವಾಗಿ ಐದು ಗ್ಯಾರಂಟಿಗಳು. ಮಧ್ಯೆ ಒಂದೇ ಒಂದು ಮರೆತುಬಿಟ್ಟಿದೆ, ನಮ್ಮ ಅವರೇ ತಾನೇ ಮಧು ಬಂಗಾರಪ್ಪ ಅವರು, ಮಧು ಬಂಗಾರಪ್ಪ ಸಾಹೇಬರು ರೇವಣ್ಣವರು ವಿದ್ಯಾಭ್ಯಾಸ ಮಾಡಿದಂತ ಕಾಲೇಜು ಎಪ್ಪತ್ತೈದು ವರ್ಷ ತುಂಬಿದೆ ಅದು. ಅದಕ್ಕೆ ಕಟ್ಟಡಕ್ಕೆ ತಾವು ದಯಮಾಡಿ ಐದು ಕೋಟಿ ಹಣವನ್ನ ಮಂಜೂರಾತಿಯನ್ನ ಕೊಡಬೇಕು. ತಮ್ಮನ್ನೇ ಕರೆದು ಅದಕ್ಕೆ ಶಂಕುಸ್ಥಾಪನೆ ನೆರವೇರಿಸ್ತೀವಿ, ಆ ಕಟ್ಟಡಕ್ಕೆ ಮಂಜೂರಾತಿಯನ್ನ ಕೊಡಬೇಕು ಅಂತ ಹೇಳಿ ಸನ್ಮಾನ್ಯ ನಮ್ಮ ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪ ಅವರಲ್ಲಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ಅವರು ಓದಂತ ಶಾಲೆ, ಸನ್ಮಾನ್ಯ ರೇವಣ್ಣವರು ಓದಂತ ಶಾಲೆ ಅದು, ಅದನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಮನವಿಯನ್ನ ಮಾಡ್ತಾ ಐದು ಗ್ಯಾರಂಟಿಗಳ ಸರದಾರ ಈಗಾಗಲೇ ನಮ್ಮ ಸಹೋದರ ವಿಚಾರವಾಗಿ ಹೇಳ್ದ, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ವಿದ್ಯಾಸಿರಿ ಇರ್ಬೋದು, ಶಕ್ತಿ ಯೋಜನೆಗಳನ್ನ ಜಾರಿಗೆ ತಂದಂತ ಸಂದರ್ಭದಲ್ಲಿ ತಮ್ಮ ಜನಪ್ರಿಯತೆಯನ್ನ ಸಹಿಸದೇ ಇರತಕ್ಕಂತ ಬಿಜೆಪಿ ಮತ್ತೆ ಜೆಡಿಎಸ್ನ ಮುಖಂಡರುಗಳು ಕೇವಲ ಯಾವುದೋ ಕ್ಷುಲ್ಲಕ ಯಾವುದೋ ಒಂದು ಹಗರಣವನ್ನ ತಮ್ಮ ತಲೆಗೆ ಕಟ್ಟತಕ್ಕಂಥ ಕೆಲಸವನ್ನು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾವತ್ತೂ ಕೂಡ ಈ ರಾಜ್ಯದ ಜನತೆ, ಅದರಲ್ಲೂ ಕೂಡ ಬಡ ತಾಯಂದಿರು, ನೀವು ಕೊಟ್ಟಂತ ಗ್ಯಾರಂಟಿಗಳನ್ನ ಹಸಿದ ಅನ್ನವನ್ನು ಹಸಿದ ಹೊಟ್ಟೆಯನ್ನು ತುಂಬಿಸಿದಂತ ತಾಯಂದಿರು ಯಾವತ್ತೂ ಕೂಡ ನಿಮಗೆ ಆಶೀರ್ವಾದ ಮಾಡ್ತಾರೆ. ಯಾವುದಕ್ಕೂ ಕೂಡ ಜಗದ ವಿರೋಧ ಪಕ್ಷದ ಟೀಕೆಗಳಿಗೆ ಜಗದೆ ತಾವು ಇನ್ನೂ ಕೂಡ ಉತ್ತಮವಾದಂತಹ ಆಡಳಿತವನ್ನ, ಬಡ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯ ಆಡಳಿತವನ್ನ ತಾವು ಕೊಡಬೇಕು, ಅದನ್ನ ಕೊಡ್ಲಿ ಅಂತ ಹೇಳಿ ನಾನು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ದಯಾಮಯನಾದಂತಹ ಶ್ರೀ ರಂಗನಾಥ ಸ್ವಾಮಿನಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ, ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಿಕ್ಕೆ ಕಾರಣಕರ್ತರಾದಂತ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸಿ, ನಾನು ಮತ್ತೆ ನನ್ನ ಕ್ಷೇತ್ರದ ಜನ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಂತ್ರಿಗಳನ್ನ ನನ್ನ ಕ್ಷೇತ್ರಕ್ಕೆ ಬನ್ನಿ, ನಮಗೆ ಆಗಿರ್ತಕ್ಕಂಥ ಕಾಮಗಾರಿಗೆ ಚಾಲನೆ ಕೊಡಿ, ಮುಂದೆ ನಮಗೆ ಅಭಿವೃದ್ಧಿಗೆ ಆಶೀರ್ವಾದ ಮಾಡಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು ಬಂದು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನ ಏನ್ ತಾವು ನೆರವೇರಿಸಿದ್ದೀರಾ. ನಾನು ಮತ್ತೊಮ್ಮೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ತಮಗೆ ಕೃತಜ್ಞತೆಗಳನ್ನ, ವಂದನೆಗಳನ್ನ ತಿಳಿಸಿ, ಈ ಕ್ಷೇತ್ರದ ಜನ ಯಾವತ್ತೂ ಕೂಡ ಸನ್ಮಾನ್ಯ ಸಿದ್ದರಾಮಣ್ಣ ಮತ್ತೆ ಅವರ ತಂಡ ಜೊತೆ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮಾಧ್ಯಮ ಸ್ನೇಹಿತರಿಗೆ ನಮ್ಮ ಸೋದರ ಸ್ವಾಗತ ಮಾಡೋದನ್ನ ಮರ್ತ್ಬಿಟ್ಟಿದ್ದಂತೆ ನಾನಂತೂ ಹೇಳಿದ್ದೀನಿ. ದಯಮಾಡಿ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮಾನ್ಯ ಮಾಗಡಿ ಶಾಸಕರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.